ನಾನು ಎಲ್ಲೇ ಹೋದ್ರು ಎಲ್ಲ ಕೇಳೋದೇನು ಗೊತ್ತಾ ಮಿಮಿಕ್ರಿ ಆರ್ಟಿಸ್ಟ್ಗೆ? DK ಸಾಹೇಬ್ರದ್ದು ಯಾವಾಗ ಮಾಡ್ತೀರಾ, DK ಸಾಹೇಬ್ರದ್ದು ಯಾವಾಗ ಮಾಡ್ತೀರಾ, ಅವ್ರ ಮುಂದೆ ಮಾಡಿ ನೀವು ಮಾಡ್ಲೇಬೇಕು, ಎಲ್ಲ ಕಡೆ ಹೋದ್ರು ನಮ್ಮ ಸಾಹೇಬ್ರದ್ದು ಮಾಡ್ಬೇಕು, ನಮ್ಮ ಸಾಹೇಬ್ರದ್ದು ಮಾಡ್ಬೇಕು ಅಂತಾರೆ. ಆದ್ರೆ ಏನ್ ಮಾಡೋದು, ನಮಗಿಂತ ಉನ್ನತವಾದ ಸ್ಥಾನದಲ್ಲಿ DK Suresh ಅಣ್ಣ ಅವ್ರ ವಾಯ್ಸ್ ಇದೆ, ನಮಗಿಂತ ಒಂದು ಸ್ತರದ ಮೇಲೆ ಕ್ಯಾಚ್ ಮಾಡೋಕ್ಕಾಗಲ್ಲ, DK ಸಾಹೇಬ್ರದ್ದು ಕ್ಯಾಚ್ ಮಾಡೋಕ್ಕಾಗಲ್ಲ. ಆದರೆ ಮೊನ್ನೆ ಒಂದು ಅವರು ಡೈಲಾಗ್ ಹೇಳಿದ್ರು DK ಸಾಹೇಬ್ರು.
ಯಾವ ಡೈಲಾಗು?
ಈಗ ನಾನು ಹೇಳ್ತೀನಿ, ಫೈನಲ್ ಪಂಚ್ ಏನು ಅಂತ ನೋಡಿ, ಆಮೇಲೆ ಚಪ್ಪಾಳೆ ತಟ್ಟಬೇಕು.
ಹೌದು, ತಟ್ತೀರಲ್ವಾ?
ಬಿಗಿನಿಂಗ್ ಈಗ ಸಾಹೇಬ್ರು ಹೇಳಿದ್ದಾರೆ ಅಂತ ಹೇಳ್ತೀನಿ, ಅವ್ರ ತರ ಮಾತಾಡ್ತೀನಿ ಅಂತ ಹೇಳ್ತಿಲ್ಲ.
ಚಪ್ಪಾಳೆ ತಟ್ತೀರಲ್ವಾ?
ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಯಾಕಂದ್ರೆ ಎಲ್ಲರೂ ಕೂಡ ಕನಕಪುರದ ಬಂಡೆ ಅಂತಾರೆ. ಆ ಬಂಡೆಗೆ ಉಳಿಪೆಟ್ಟು ಬಿದ್ದಷ್ಟು ಒಂದು ಒಳ್ಳೆ ಶಿಲೆ ಆಗುತ್ತೆ. ಶಿಲೆ ಆದ್ಮೇಲೆ ಏನ್ ಮಾಡ್ತಾರೆ? ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಆದ್ಮೇಲೆ ಪಟ್ಟಾಭಿಷೇಕ ಹಾಗೆ ಆಗತ್ತೆ. ಅದಕ್ಕೋಸ್ಕರ ಆ ಒಂದು ಸುಂದರ ಶಿಲ್ಪ ನಮ್ಮ DK Shivakumar ಸಾಹೇಬರು ಅವ್ರು ಯಾವಾಗ್ಲೂ ಒಂದು ಹೇಳ್ತಾ ಇರ್ತಾರೆ, ಏನಂತ? More works more enemies, less works less enemies. ನಾವು 11 ಕೆಲಸ ಮಾಡಿರ್ತೀವಿ, 10 ಒಳ್ಳೇದ್ ಮಾಡಿ ಒಂದು ಮಾಡ್ಲಿಲ್ಲ ಅಂದ್ರೆ ನಮ್ಮವ್ರು ನಮ್ಗೆ ತೀಯ್ದು ಬಿಡ್ತಾರೆ. ಅದಕ್ಕೆ ನಾನು ಹೇಳೋದು ಏನಪ್ಪಾ ಅಂದ್ರೆ, ಓ ಕೆರೆಯಲ್ಲಿದ್ರೆ ಚಂದ, ಓ ಕೆರೆಯಲ್ಲಿದ್ರೆ ಚಂದ, ತೆನೆ ಗದ್ದೆಯಲ್ಲಿದ್ರೆ ಚಂದ, ತೆನೆ ಗದ್ದೆಲಿದ್ರೆ ಚಂದ. ಈ ದಾನ ದಾರ ಮಾಡ ಅಂತ ಕೈ ಅಧಿಕಾರದಲ್ಲಿದ್ರೆ ಚಂದ, ಅಧಿಕಾರದಲ್ಲಿದ್ರೆ ಚಂದ. ಆದ್ರೆ ಇನ್ನೊಂದು ಹೇಳ್ತಾ ಇದ್ದೀನಿ, ಆ ಅಧಿಕಾರದಲ್ಲಿ ಮುಂದಿನ CM ಆಗಿ ನಿಮ್ DK Shivakumar ಅವರಿದ್ರೆ ಇನ್ನೂ ಚಂದ.